ಕೊಡ್ಲಿ ಬಿಡಿ ಸರ್, ಕೊಡ್ಲಿ ಬಿಡಿ ಸರ್, ಕೊಡ್ಲಿ ಬಿಡಿ ಸರ್, ಬಿಡಿ.
ಸ್ಯಾಂಡ್ಲ್ವುಡ್ ನ ಡಿ ಬಾಸ್ ದರ್ಶನ್ ರವರು ಚಿತ್ರದುರ್ಗದ ರೇಣುಕಾಸ್ವಾಮಿಯ ಕೊಲೆ ಪ್ರಕರಣದಲ್ಲಿ ಹೈಕೋರ್ಟ್ ನಿಂದ ಜಾಮೀನು ಪಡೆದಿದ್ರು. ಆದ್ರೆ ಇಂದು ಸುಪ್ರೀಂ ಕೋರ್ಟ್ ಅವರ ಜಾಮೀನನ್ನ ರದ್ದುಗೊಳಿಸಿದೆ. ಈಗ ಅವರು ಮತ್ತೆ ಜೈಲು ಪಾಲಾಗ್ತಾ ಇದ್ದಾರೆ. ಇಂದು ಮಧ್ಯಾಹ್ನ ಅವರನ್ನ ಪೊಲೀಸರು ವಶಕ್ಕೆ ತೆಗೆದುಕೊಂಡರು. ಒಟ್ಟು ಐದು ಜನರನ್ನ ವಶಕ್ಕೆ ತೆಗೆದುಕೊಂಡಿರುವ ಪೊಲೀಸರು ಈಗ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲು ಡಿಆರ್ ವಾಹನದಲ್ಲಿ ಕರೆದೊಯ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅಕ್ಕಪಕ್ಕದ ಸೀಟುಗಳಲ್ಲಿ ಪವಿತ್ರ ಮತ್ತು ದರ್ಶನ್ ಕುಳಿತಿದ್ದರು. ಹಾಗೆಯೇ ರಾಜರಾಜೇಶ್ವರಿ ನಗರ ಪೊಲೀಸ್ ಠಾಣೆ ಮುಂಭಾಗದಲ್ಲಿ ಅಪಾರ ಸಂಖ್ಯೆಯಲ್ಲಿನ ಅಭಿಮಾನಿಗಳು ಜಮಾವಣೆಗೊಂಡಿದ್ರು. ಆ ಸಂದರ್ಭದಲ್ಲಿ ಅವರನ್ನ ಚದುರಿಸಲು ಲಘು ಲಾಠಿ ಪ್ರಹಾರವೂ ಕೂಡ ನಡೆಯಿತು. ಈಗ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಿದ್ದಾರೆ. ಪರಪ್ಪನ ಅಗ್ರಹಾರದಲ್ಲಿಯೇ ದರ್ಶನ್ ಉಳಿತಾರ ಇಲ್ಲವೇ ಬಳ್ಳಾರಿಗೆ ಅವರನ್ನ ಸ್ಥಳಾಂತರ ಮಾಡಲಾಗುವುದಾ, ಅದು ಕುತೂಹಲವನ್ನ ಕೆರಳಿಸಿದೆ. ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಕೊಡ್ಲಿ ಬಿಡಿ ಸರ್, ಕೊಡ್ಲಿ ಸುಮ್ಮನೆ ಸರ್. ಅವರಷ್ಟು ಕೆಟ್ಟ ಜನ ಇನ್ನೊಬ್ರು ಕೊಡ್ಲಿ ಬಿಡಿ.
ಹಾಂ, ಬರಲಿ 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 ಬರಲಿ. ಹಾಂ, ಬರಲಿ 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 ಬರಲಿ.